ಅಂಜಲಿಗೆ ಈಗ ಪ್ಲೇ ಹೋಮ್ ನಡೆಸೋದ್ರ ಬಗ್ಗೆನೇ ತುಂಬ ಯೋಚನೆ ಆಗ್ತಾ ಇರುತ್ತೆ. ನಾನು ತಗೊಂಡಿರೋ ನಿರ್ಧಾರ ಸರಿನಾ ತಪ್ಪ ಒಂದು ಅರ್ಥನೇ ಆಗ್ತಾ ಇಲ್ಲ. ಯಾಕಂದ್ರೆ ಪ್ಲೇ ಹೋಮ್ ಬಗ್ಗೆ ನನಗೆ ಸ್ವಲ್ಪನೂ ಐಡಿಯಾನೇ ಇಲ್ಲ. ಆದರೆ ಮಕ್ಕಳ ಜೊತೆ ಟೈಮ್ ಸ್ಪೆಂಡ್ ಮಾಡ್ಬೋದು ಅನ್ನೋ ಉದ್ದೇಶಕ್ಕೋಸ್ಕರ ಇದನ್ನ ಚಾಯ್ಸ್ ಮಾಡ್ಕೊಂಡಿದ್ದೀನಿ. ಯಾರನ್ನು ಕೇಳೋದು, ಏನೇನು ತಗೋಬೇಕು, ಯಾವ ರೀತಿ ಡೆಕೋರೇಟ್ ಮಾಡಬೇಕು, ಒಂದು ಅರ್ಥನೇ ಆಗ್ತಾ ಇಲ್ಲ. ಅಂಜಲಿ, ಇದ್ಯಾಕೆ ತಿಂಡಿ ತಿಂದ ಏನೋ ಯೋಚನೆ ಮಾಡ್ತಾ ಕೂತಿದ್ಯಾ? ಎಲ್ಲರೂ ತಿಂಡಿ ಕಾಯ್ತಾ ಇದ್ದಾರೆ, ಬಾ. ನನಗೆ ಹಸಿವಿಲ್ಲ ಅದಕ್ಕೆ, ನೀವೆಲ್ಲರೂ ತಿಂಡಿ ತಿನ್ನಿ, ನಾನು ಆಮೇಲೆ ತಿಂತೀನಿ. ಸರಿ. ಅಪ್ಪ ನನಗೆ ದುಡ್ಡು ಕೊಟ್ಟಿರೋ ವಿಷಯ ಎಲ್ರಿಗೂ ಗೊತ್ತು. ನಾನೇನಾದ್ರೂ ಪ್ಲೇ ಹೋಮ್ ಸ್ಟಾರ್ಟ್ ಮಾಡಿಲ್ಲ ಅಂದ್ರೆ ಎಲ್ಲರೂ ನನ್ನ ಆಡ್ಕೊಂಡು ನಗ್ತಾರೆ. ಏನು ಮಾಡೋದು, ಯಾರನ್ನು ಕೇಳೋದು? ಹಾಂ, ನನ್ನ ಫ್ರೆಂಡ್ ಲೀನಾಗೆ ಫೋನ್ ಮಾಡೋಣ, ಅವಳೇನಾದರೂ ಐಡಿಯಾ ಕೊಟ್ಟರು ಕೊಡ್ಬೋದು. ಹಲೋ ಹಲೋ ಲೀನಾ, ನಾನು ಕಣೆ ಅಂಜಲಿ ಮಾತಾಡ್ತಿರೋದು. ಹಾಂ ಹೇಳು ಅಂಜಲಿ, ಹೇಗಿದ್ಯಾ? ಚೆನ್ನಾಗಿದ್ದೀನಿ. ಲೀನಾ, ನಿನ್ನ ಜೊತೆ ಸ್ವಲ್ಪ ಮಾತಾಡಬೇಕು, ಸಿಗ್ತೀಯಾ? ಓ, ಈಗ ಆಗಲ್ಲ ಅಂಜಲಿ, ನಾನು ಪಾರ್ಲರಲ್ಲಿದ್ದೀನಿ. ಸಂಜೆ 6:30 ಹಾಗೆ ಸಿಗ್ತೀನಿ. ಹೌದಾ? ಸರಿ ಆಯಿತು, ನಾನು 6:30ಗೆ ಬರ್ತೀನಿ. ಓಕೆ ಅಂಜಲಿ, ಬಾಯ್ ಬಾಯ್. ಸುಮ್ಮನೆ ದಿನ ಹೀಗೆ ಟೈಮ್ ವೇಸ್ಟ್ ಮಾಡ್ಕೊಂಡು ಕೂತ್ಕೊಂಡ್ರೆ ಆಗಲ್ಲ. ಆದರೆ ಇನ್ನು ಹತ್ತತ್ರ ನನಗೆ 1 ಲಕ್ಷ ಅಮೌಂಟ್ ಬೇಕು. ಏನು ಮಾಡೋದು ಅಂತಾನೆ ಅರ್ಥ ಆಗ್ತಾ ಇಲ್ವಲ್ಲ. ಇರೋ ದುಡ್ಡಲ್ಲಿ ಮೊದಲು ಪರ್ಚೇಸಿಂಗ್ ಮಾಡೋಣ, ಆಮೇಲೆ ಯೋಚನೆ ಮಾಡಿದ್ರಾಯ್ತು. ಹೀಗನ್ಕೊಂಡು ಅಂಜಲಿ ತಾನು ಒಬ್ಬಳೇ ಮನೇಲಿ ಯಾರಿಗೂ ಹೇಳ್ದೆ ಕೇಳ್ದೆ ಶಾಪಿಂಗ್ಗೆ ಅಂತ ಹೊರಡ್ತಾಳೆ. ಇದೇನಿದು, ಇಷ್ಟೊತ್ತಾದ್ರೂ ಬಸ್ಸೇ ಬರ್ಲಿಲ್ವಲ್ಲ? ಸುಮ್ಮನೆ ಆಟೋ ಗೀಟೋ ಅಂದ್ರೆ ಒಂದು ರಾಶಿ ಹಣ ಖರ್ಚಾಗುತ್ತೆ. ಬಸ್ ಹೇಗೂ ಫ್ರೀ ಇದೆಯಲ್ಲ ಅಂತ ಬಂದ್ರೆ ಇಷ್ಟೊತ್ತಾದ್ರೂ ಬಸ್ಸೇ ಸಿಗ್ಲಿಲ್ವಲ್ಲ. ಸದ್ಯ ಬಸ್ ಬಂತು. ಅಂಜಲಿ ಬೇಗ ಬೇಗ ಬಸ್ ಹತ್ಕೋತಾಳೆ. Excuse me.
Yes ma'am.
ನನಗೆ ವಿಂಡೋ ಸೈಡ್ ಬಿಡ್ತೀರಾ please?
Okay ma'am.
Thank you. ಅದು ನನಗೆ ಸ್ವಲ್ಪ ನಿದ್ದೆ ಜಾಸ್ತಿ, ನಿದ್ದೆ ಮಾಡಿಬಿಡ್ತೀನಿ, ಅದಕ್ಕೆ ತುದಿಲಿ ಕೂತ್ಕೊಳ್ಳಿಲ್ಲ.
It's okay ma'am, no problem.
City ತಲುಪಕ್ಕೆ ಎಷ್ಟೊತ್ತಾಗ್ಬೋದು? ಯಾಕಂದರೆ ನಾನು ಯಾವತ್ತೂ ಬಸ್ಸಲ್ಲಿ ಹೋಗಿಲ್ಲ, ಅದಕ್ಕೆ ಕೇಳ್ತಾ ಇದ್ದೀನಿ.
1 ಅವರ್ ಆಗುತ್ತೆ ಮ್ಯಾಮ್.
ಯಪ್ಪ, 1 ಅವರ್ ಆಗುತ್ತಾ? Okay sir, thank you. ಸ್ವಲ್ಪ ದೂರ ಹೋದ್ಮೇಲೆ ಅಂಜಲಿಗೆ ಒಳ್ಳೆ ನಿದ್ದೆ ಬಂದ್ಬಿಡುತ್ತೆ.
ಒಳ್ಳೆ ನಿದ್ದೆ ಮಾಡಿದಾಳೆ. ಇವರಿಬ್ರು ಇಲ್ಲೇ ಇದ್ದಾರಲ್ಲ. ಅಕ್ಕ, ನಾವು ನೆಕ್ಸ್ಟ್ ಸ್ಟಾಪ್ ಇಳಿಬೇಕು, ನಡಿ ಹೋಗೋಣ.
ಇವಳು ಒಳ್ಳೆ ನಿದ್ದೆ ಮಾಡಿದಾಳೆ, ಇದೇ ಸರಿಯಾದ ಸಮಯ.
ಬ್ರೇಕ್ ಹಾಕಿದ ತಕ್ಷಣ ಅಂಜಲಿ ಪರ್ಸ್ನ ಕೆಳಗಡೆ ಬಿಟ್ಬಿಡ್ತಾಳೆ. ಅವಳಿಗೆ ತುಂಬಾ ನಿದ್ದೆ ಬಂದಿರುತ್ತೆ.
ವಾವ್, ಅವಳ ಕೈಯಿಂದ ನಾನಾಗಿ ಪರ್ಸ್ ಹೇಗೆ ಕಿತ್ಕೊಳ್ಳೋದು ಅಂತ ಯೋಚನೆ ಮಾಡ್ತಾ ಇದ್ದೆ. ಆದರೆ ಇದು ತಾನಾಗೇ ನನ್ನ ಹತ್ರ ಬಂದಿದೆ.
ತಕ್ಷಣ ಅಂಜಲಿ ಪಕ್ಕ ಕೂತಿದ್ದವನು ಆ ಪರ್ಸ್ ಓಪನ್ ಮಾಡಿ ನೋಡ್ತಾನೆ.
ಅಯ್ಯೋ, ಇವಳ ಹತ್ರ ಇಷ್ಟೊಂದು ದುಡ್ಡಿತ್ತಾ? ಇವತ್ತು ಎದ್ದ ತಕ್ಷಣ ಯಾರ ಮುಖ ನೋಡಿದ್ನೋ, ಯಾವ ಗಳಿಗೆಲಿ ಎದ್ನೋ ಒಂದು ಗೊತ್ತಾಗ್ತಿಲ್ವಲ್ಲಪ್ಪ. ಇಷ್ಟೊಂದು ದುಡ್ಡು ಇದನ್ನು ತಗೊಂಡು ನೆಕ್ಸ್ಟ್ ಸ್ಟಾಪಲ್ಲಿ ಇಳಿದು ಬಿಡೋಣ. ಪರ್ಸ್ ತಗೊಂಡು ಹೋದ್ರೆ ಡೌಟ್ ಬರ್ಬೋದು. ಪರ್ಸ್ನ ನೀಟಾಗಿ ಅವಳ ಹತ್ರನೇ ಇಟ್ಬಿಟ್ಟು ದುಡ್ಡು ಮಾತ್ರ ತಗೊಳ್ಳೋಣ.
ಅಂಜಲಿ ಪಕ್ಕ ಕೂತಿದ್ದ ಹುಡುಗ ದುಡ್ಡನ್ನೆಲ್ಲ ತನ್ನ ಜೋಬಿಗೆ ಹಾಕೊಂಡು ಪರ್ಸ್ನ ಅಂಜಲಿ ಹತ್ರ ಇಟ್ಟು ನೆಕ್ಸ್ಟ್ ಸ್ಟಾಪಲ್ಲಿ ಇಳ್ಕೋತಾನೆ.
Thanks ಕಣಮ್ಮ, ನಾನಿನ್ ಬರ್ತೀನಿ. ಸರ್, ಇಲ್ಲೇ ನಿಲ್ಲಿಸಿ, ನಾನಿಲ್ಲೇ ಇಳಿಯೋದು.
ಅಂಜಲಿಗೆ ಎಚ್ಚರಿಕೆನೇ ಆಗಲ್ಲ. ಸ್ವಲ್ಪ ಹೊತ್ತಾದ್ಮೇಲೆ,
ಸರ್, ಒಂದು ನಿಮಿಷ ಸ್ಟಾಪ್ ಕೊಡ್ತೀರಾ?
ಬಸ್ಸಲ್ಲಿರೋರೆಲ್ಲ ಇಳಿದು ಹೋದ್ರು ಅಂಜಲಿ ಮಾತ್ರ ಎದ್ದೇ ಇರಲ್ಲ.
Hello madam, excuse me madam, hello madam. ಎಲ್ಲರೂ ಇಳ್ಕೊಂಡಾಯ್ತು, ನೀವೇ ನಿದ್ದೆ ಮಾಡ್ತಾ ಕೂತಿದ್ದೀರಾ?
ಅದು ನಾನು ಸಿಟಿಗೆ ಹೋಗ್ಬೇಕಿತ್ತು.
ಇದೇ ಸಿಟಿ ಸ್ಟಾಪು, ಮೊದಲು ಇಳಿರಿ.
ಹಾ. ಅಂಜಲಿ ತನ್ನ ಪರ್ಸ್ನ ಚೆಕ್ ಮಾಡ್ಕೊಳ್ಳಲ್ಲ, ಸೀದಾ ಬಸ್ ಇಳಿತಾಳೆ. ವಾವ್, ಇಲ್ಲಿ ಟಾಯ್ಸ್ ಎಲ್ಲ ಎಷ್ಟೊಂದು ಚೆನ್ನಾಗಿದೆ. ಪ್ಲೇ ಹೋಮ್ಗೆ ಒಳ್ಳೊಳ್ಳೆ ಟಾಯ್ಸ್ ಸಿಗ್ಬೋದು. ಅಯ್ಯಪ್ಪ, ಇವಾಗ ಟಾಯ್ಸ್ ಪರ್ಚೇಸ್ ಮಾಡೋಕ್ಕೂ ಶಕ್ತಿ ಇಲ್ಲ. ತಿಂಡಿ ಬೇರೆ ತಿಂದಿಲ್ಲ, ತುಂಬಾ ಹೊಟ್ಟೆ ಹಸಿತಾ ಇದೆ. ಮೊದಲೇನಾದ್ರು ತಿನ್ಕೊಂಡು ಆಮೇಲೆ ಶಾಪಿಂಗ್ ಮಾಡೋಣ. ಅಂಜಲಿ ಏನಾದ್ರು ತಿನ್ಕೊಂಡು ಹೋಗೋಣ ಅಂತ ಹೋಟೆಲಿಗೆ ಬರ್ತಾಳೆ.
Yes ma'am.
ಒಂದು ಮಸಾಲೆ ದೋಸೆ.
ಸಾರಿ ಮೇಡಮ್, ತಿಂಡಿ ಖಾಲಿ ಆಗಿದೆ.
ಹೌದಾ?
ಹಾಂ, ಇನ್ನೇನು 12 ಗಂಟೆ ಸಮಯ ಆಯ್ತಲ್ಲ, ಊಟ ಇಲ್ಲ ಕೊಡ್ಲಾ?
ಹಾ, ಕೊಡಿ. ಇವತ್ತು ಪ್ಲೇ ಹೋಮ್ಗೆ ಏನೇನು ಬೇಕು ಎಲ್ಲಾನು ಪರ್ಚೇಸ್ ಮಾಡಿ ಚೆನ್ನಾಗಿ ಡೆಕೋರೇಟ್ ಮಾಡಬೇಕು. ನೋಡಿದವರೆಲ್ಲ ವಾವ್, ಎಷ್ಟು ಚೆನ್ನಾಗಿದೆ ಅನ್ಬೇಕು.
ಮೇಡಮ್, ತಗೊಳ್ಳಿ ಊಟ.
ಅಂಜಲಿ ಬೆಳಗ್ಗೆ ತಿಂಡಿ ತಿಂದೇ ಇರೋದ್ರಿಂದ ಅವಳಿಗೆ ತುಂಬಾನೇ ಹಸುವಾಗ್ಬಿಟ್ಟಿರುತ್ತೆ. ಅವಳು ಬೇಗ ಬೇಗ ಊಟ ಮಾಡ್ತಾಳೆ. ಬಿಲ್ ಕೊಡಿ.
ಏನಪ್ಪ, ಇವ್ರ ಬಿಲ್ ಎಷ್ಟಾಗಿದೆ? 130 rupees madam, 130 rupees ಕೊಡಿ.
ಹಾ. ಈಗ ಅಂಜಲಿ ತನ್ನ ಪರ್ಸ್ ತೆಗೆದು ನೋಡ್ತಾಳೆ. ಅವಳಿಗೆ ತುಂಬಾನೇ ಶಾಕ್ ಆಗುತ್ತೆ. ಅಯ್ಯೋ ದೇವ್ರೆ, ನನ್ನ ದುಡ್ಡು, ನನ್ನ ದುಡ್ಡಿಲ್ಲ, ನನ್ನ ದುಡ್ಡೆಲ್ಲ ಕಾಣಿಸ್ತಿಲ್ಲ.
ಯಾಕೆ ಮೇಡಮ್, ಏನಾಯ್ತು?
ಅಯ್ಯೋ ಸರ್, ನನ್ನ ಪರ್ಸಲ್ಲಿರೋ ದುಡ್ಡನ್ನ ಯಾರೋ ಕದ್ಬಿಟ್ಟಿದ್ದಾರೆ, ದುಡ್ಡೇ ಕಾಣಿಸ್ತಿಲ್ಲ.
ಏನ್ ಮೇಡಮ್, ತಿನ್ನೋವರೆಗೂ ತಿನ್ಬಿಟ್ಟು ಈಗ ದುಡ್ಡು ಕಾಣಿಸ್ತಿಲ್ಲ ಅಂತ ನಾಟಕ ಆಡ್ತಿದ್ದೀರಾ?
ಅಯ್ಯೋ, ನಾನು ನಿಜ ಹೇಳ್ತಾ ಇದ್ದೀನಿ, ಈ ಪರ್ಸಲ್ಲಿ 1 ಲಕ್ಷ ರೂಪಾಯಿ ದುಡ್ಡಿತ್ತು, ಇವಾಗ ಕಾಣಿಸ್ತಿಲ್ಲ, ಯಾರೋ ತಗೊಂಡ್ಬಿಟ್ಟಿದ್ದಾರೆ.
ಯಾರು ಕದೀತಾರೆ? ಆ ನೋಡಿ, ಸುಮ್ಮನೆ ಬಿಲ್ ಕೊಟ್ಟು ಹೊರಡಿ.
ಅಂಜಲಿಗೆ ಏನ್ ಮಾಡ್ಬೇಕು ಅಂತ ಗೊತ್ತಾಗಲ್ಲ. ಅವಳು ಸುಮ್ಮನೆ ಅಳ್ತಾ ನಿಂತ್ಕೋತಾಳೆ. ಈ ಅಂಜಲಿ ತಿಂಡಿನೂ ತಿಂದೆ ಎಲ್ಲಿ ಹೋದ್ಲು? ಅಕ್ಷತಾ, ಆಶಾ, ಏನತ್ತೆ? ಅಕ್ಷತಾ, ಆಶಾ ಎಲ್ಲಿ? ಅಕ್ಕ ಮಾರ್ಕೆಟಿಗೆ ಹೋಗಿದ್ದಾರೆ, ತರಕಾರಿ ತರೋಣ ಅಂತ. ಹೌದಾ, ನೀನೇನ್ ಮಾಡ್ತಿದ್ದೆ? ನಾನು ಪಾತ್ರೆ ತೊಳಿತಾ ಇದ್ದೆ. ಯಾಕತ್ತೆ? ಅಂಜಲಿ ಏನಾದ್ರೂ ಆಶನ್ ಜೊತೆ ಮಾರ್ಕೆಟಿಗೆ ಹೋದ್ಲಾ? ಇಲ್ಲ ಅತ್ತೆ, ಆಶಾ ಅಕ್ಕ ಒಬ್ರೇ ಹೋದ್ರು. ಮತ್ ಎಲ್ಲಿ ಹೋದ್ಲು ಇವಳು? ಇಷ್ಟೊತ್ತಾದ್ರೂ ಈಗ ಬರ್ಲೇ ಇಲ್ಲ, ತಿಂಡಿನೂ ತಿಂದಿಲ್ಲ. ನಾನು ಆಗ್ಲೇ ತಿಂಡಿಗೆ ಕರೆದೆ ಅತ್ತೆ, ನನ್ಗೀಗ ಬೇಡ, ನಾನು ಆಮೇಲೆ ತಿಂತೀನಿ, ನೀವೆಲ್ಲ ತಿನ್ನಿ ಅಂತ ಅಂದ್ಲಪ್ಪ. ಈ ಕಡೆ ಸುಜಾತ ಹಾಗೆ ಅಕ್ಷತಾ ಇಬ್ರು ಮಾತಾಡ್ತಿರ್ತಾರೆ. ಅಷ್ಟೊತ್ತಿಗೆ ಅಂಜಲಿ ತನ್ನ ತಾಯಿಗೆ ಫೋನ್ ಮಾಡ್ತಾಳೆ. ಹಲೋ ಅಂಜಲಿ. ಅಮ್ಮ, ಏನಾಯ್ತು ಅಂಜಲಿ, ಯಾಕೆ ಅಳ್ತಾ ಇದ್ಯಾ? ಅಮ್ಮ, ನಾನು ಶಾಪಿಂಗ್ಗೆ ಅಂತ ಸಿಟಿಗೆ ಬಂದಿದ್ದೆ, ಯಾರೋ ನನ್ನ ದುಡ್ಡು ಕದ್ಬಿಟ್ಟಿದ್ದಾರೆ, ಈಗ ನನ್ನ ಹತ್ರ 1 ರೂಪಾಯೂ ಇಲ್ಲ. ಏನು, ದುಡ್ಡು ಕದ್ಬಿಟ್ಟಿದಾರಾ? ಹೌದಮ್ಮ, ನಾನು 1 ಲಕ್ಷ ರೂಪಾಯಿ ತಗೊಂಬಂದಿದ್ದೆ. ಏನ್ ಹೇಳ್ತಿದ್ಯಾ ಅಂಜಲಿ, 1 ಲಕ್ಷನಾ? ಅಮ್ಮ, ನೀನ್ ಜೋರಾಗಿ 1 ಲಕ್ಷನಾ ಅಂತ ಅನ್ಬಿಡ್ಬೇಡ, ಅಲ್ಲಿ ಅತ್ತಿಗೆರಿಬ್ರು ಕೇಳಿಸ್ಕೋತಾರೆ. ಅಂಜಲಿ ಹೀಗೆ ಹೇಳಿದ ತಕ್ಷಣ ಸುಜಾತಂಗೆ ಅಕ್ಷತಾ ಎದುರುಗಡೆ ಇರೋದು ನೆನಪಾಗುತ್ತೆ. ಸರಿ ಸರಿ ಅಂಜಲಿ, ನಾನು ಅಪ್ಪನ ಹತ್ರ ಕೇಳ್ತೀನಿ. ಅತ್ತೆ, ಏನಾಯ್ತು? ಏನಿಲ್ಲ ಅಕ್ಷತಾ, ಅಂಜಲಿ ಶಾಪಿಂಗ್ ಹೋಗಿದ್ಲಂತೆ, ಅದಕ್ಕೆ ದುಡ್ಡು ಶಾರ್ಟೇಜ್ ಆಯ್ತು, ತಗೊಂಡ್ ಬಾ ಅಂತ ಹೇಳಕ್ ಫೋನ್ ಮಾಡಿದ್ಲು. ಹೌದಾ, ಮತ್ತೇನೋ ಕಳೆದೋಯ್ತಾ ಅಂತ ಏನೋ ಕೇಳ್ತಾ ಇದ್ರಿ? ಅಯ್ಯೋ, ಅವಳು ಹೇಳಿದ್ ನನಗೆ ಸರಿಯಾಗಿ ಕೇಳಿಸ್ಲೇ ಇಲ್ಲ, ಅದಕ್ಕೆ ಕಳೆದೋಯ್ತೇನೋ ಅಂತ ಭಯ ಆಯ್ತು. ಆಮೇಲೆ ಹೇಳ್ತಿದ್ದಾಳೆ, ಅಮ್ಮ ಕಳೆದು ಹೋಗಿಲ್ಲ, ನನಗೆ ಬೇಕು ಅಂತ ಹೇಳ್ತಾ ಇದ್ದೀನಿ, ಸರಿಯಾಗಿ ಕೇಳಿಸ್ಕೊ ಅಂತ. ಅದಕ್ಕೆ ನಾನೀಗ ಸ್ವಲ್ಪ ಸಿಟಿ ಕಡೆ ಹೋಗಿ ಬಂದ್ಬಿಡ್ತೀನಿ. ಸರಿ ಅತ್ತೆ. ಹಲೋ ಅಕ್ಷತಾ. ಹಾ ಅಕ್ಕ ಹೇಳಿ. ಅಕ್ಷತಾ, ಅತ್ತೆ ಫೋನ್ ರಿಸೀವ್ ಮಾಡ್ತಿಲ್ಲ, ಒಂದ್ ನಿಮಿಷ ಅತ್ತೆಗೆ ಫೋನ್ ಕೊಡು. ಅಕ್ಕ, ಅದು ಅತ್ತೆ ಇಲ್ಲ, ಸಿಟಿಗೆ ಹೋದ್ರು. ಸಿಟಿಗ? ಯಾಕೆ? ಅಂಜಲಿ ಫೋನ್ ಮಾಡಿದ್ಲು ದುಡ್ಡು ಬೇಕು ಅಂತ, ಅದ್ ಏನ್ ಮಾಡಿದ್ರು ಒಟ್ನಲ್ಲಿ ಸಿಟಿಗೆ ಹೋಗಿ ಬರ್ತೀನಿ ಅಂತ ಹೊರಟ್ರಪ್ಪ. ಹೌದಾ? ಹೌದು ಅಕ್ಕ, ಮೊದಲು ಅತ್ತೆ ಅಂಜಲಿ ಫೋನ್ ಮಾಡಿದಾಗ ಕಳೆದೋಯ್ತಾ ಹೌದಾ ಅಂತೇನೋ ಮಾತಾಡ್ತಿದ್ರು. 1 ಲಕ್ಷನಾ ಅಂತ ಏನೋ ಕೇಳ್ತಿದ್ರು. ನಾನು ಏನಾಯ್ತತ್ತೆ ಅಂದ್ರೆ, ಅಯ್ಯೋ ಕಳೆದೋಗಿಲ್ಲ, ಅದು ಅವಳು ಶಾಪಿಂಗ್ ಮಾಡ್ತಿದ್ಲಂತೆ, ದುಡ್ಡು ಶಾರ್ಟೇಜ್ ಆಯ್ತಂತೆ, ಅದಕ್ಕೆ ದುಡ್ಡು ತಗೊಂಡ್ ಬಾ ಅಂತ ಫೋನ್ ಮಾಡಿದಾಳೆ, ನಾನು ಹೋಗ್ತೀನಿ ಕೊಡಕ್ಕೆ ಅಂತ ಹೇಳಿ ಹೊರಟ್ರಪ್ಪ. ಯಾಕಕ್ಕ? ಅದು ಮಾರ್ಕೆಟಿಗೆ ಬಂದಿದ್ನಲ್ಲ, ಸಿಹಿಗುಂಬಳಕಾಯಿ ಇತ್ತು. ನಾನು ಬಂದಾಗಿಂದ ಅತ್ತೆ ಸಿಹಿಗುಂಬಳ ತರಿಸಿರೋದು ನಾನು ಒಂದ್ ದಿವಸನೂ ನೋಡೇ ಇಲ್ಲ. ಸುಮ್ಮನೆ ತಂದು ಅದು ಯಾರಿಗೂ ಇಷ್ಟ ಆಗಲ್ಲ, ಯಾಕೆ ತಂದೆ ಹಾಗೆ ಹೀಗೆ ಅನ್ನೋ ಬದಲು ಫೋನ್ ಮಾಡಿ ಕೇಳ್ಬಿಡೋಣ ಅಂತ ಮಾಡಿದೆ. ಅವರು ಸಿಟಿಗೆ ಹೋಗಿದ್ದಾರೆ. ಯಾವ ಅಂಗಡಿಗೆ ಅಂತ ಏನಾದರೂ ಗೊತ್ತಾ ಅಕ್ಷತಾ? ಇಲ್ಲ ಅಕ್ಕ, ನಾನೇನು ಕೇಳಲಿಲ್ಲ. ಸರಿ ಅಕ್ಕ, ನೀವಿನ್ನೂ ಎಷ್ಟೊತ್ತಾಗುತ್ತೆ ಬರೋದು? ಗೊತ್ತಿಲ್ಲ ಅಕ್ಷತಾ, ಇನ್ನೂ 1 ಅವರ್ ಆಗ್ಬೋದು. ಹೌದಾ? ಮತ್ತೆ ಮನೆಗೆ ಬಂದು ಊಟ ಮಾಡಕ್ ಲೇಟ್ ಆಗುತ್ತಲ್ಲ ಅಕ್ಕ, ಏನ್ ಮಾಡ್ತೀರಾ? ಇಲ್ಲೇ ಲೈಟಾಗಿ ಏನಾದರೂ ತಿಂದಿರ್ತೀನಿ, ಆಮೇಲೆ ಮನೆಗೆ ಬಂದು ಊಟ ಮಾಡಿದ್ರೆ ಆಯ್ತು. ಸರಿ ಅಕ್ಕ.
ಏನಮ್ಮ ಹೀಗೆ ಸುಮ್ಮನೆ ಅಳ್ತಾ ನಿಂತ್ಕೊಂಡ್ರೆ ಏನರ್ಥ?
ಒಂದ್ ನಿಮಿಷ, ನಾನು ನಮ್ಮ ತಾಯಿಗೆ ಫೋನ್ ಮಾಡಿದ್ದೀನಿ, ಅವರು ದುಡ್ಡು ತಗೊಂಡು ಬರಬೇಕು.
ದುಡ್ಡಿಲ್ಲ ಅಂದ್ಮೇಲೆ ತಿನ್ನಕ್ಕೆ ಯಾಕೆ ಬರ್ಬೇಕಾಗಿತ್ತು?
ದುಡ್ಡು ಇತ್ತು ಸರ್, ಆದ್ರೆ ಯಾರೋ ಕದ್ಬಿಟ್ಟಿದ್ದಾರೆ, ನಾನು ನೋಡ್ಕೊಂಡೇ ಇಲ್ಲ. ಅಷ್ಟೊತ್ತಿಗೆ ಅದೇ ಹೋಟೆಲ್ಗೆ ಆಶಾ ಏನಾದರೂ ತಿನ್ನೋಣ ಅಂತ ಬರ್ತಾಳೆ. ಅಂಜಲಿ, ನೀನಿಲ್ಲಿ?
ನಿಮಗೆ ಇವ್ರು ಗೊತ್ತಾ?
ಅಯ್ಯೋ, ಇವಳು ನನ್ನ ನಾದ್ನಿ.
ಒಳ್ಳೇದೇ ಆಯ್ತು, ಮೊದಲು ನಮ್ ಬಿಲ್ ಕಟ್ಟಿ.
ಯಾಕೆ, ಏನಾಯ್ತು?
ಇಷ್ಟೊತ್ತು ತನಕ ಹೊಟ್ಟೆ ಪೂರ್ತಿ ತಿಂದು ಬಿಲ್ ಕೇಳಿದ್ರೆ ದುಡ್ಡಿಲ್ಲ, 1 ಲಕ್ಷ ರೂಪಾಯಿ ಮನೆಯಿಂದ ತಗೊಂಬಂದಿದ್ದೆ, ಯಾರೋ ಕದ್ಬಿಟ್ಟಿದ್ದಾರೆ ಅಂತ ಹೇಳ್ತಾ ಇದ್ದಾಳೆ. ಬರೀ ಕತೆ ಹೊಡೆಯೋದೇ ಆಯ್ತು ಆಗ್ಲಿಂದ.
ಏನು, 1 ಲಕ್ಷನಾ? ರೀ ಮಿಸ್ಟರ್, ನಮ್ಮ ತಾಯಿ ಬರ್ತಾರೆ ದುಡ್ಡು ಕಟ್ತಾರೆ ಅಂತ ನಾನು ಹೇಳ್ತಾ ಇದ್ದೀನಿ ತಾನೆ?
ಅತ್ತಿಗೇನು ತಾಯಿ ಸಮಾನನೇ, ಸುಮ್ಮನೆ ಬಿಲ್ ಕಟ್ ಹೊರಡಿ.
ಸರ್, ಎಷ್ಟು ಕೊಡಬೇಕು?
130 ರೂಪಾಯಿ.
ನಾನು ಕೊಡ್ತೀನಿ. ಆಶಾ ಬಿಲ್ ಕೊಟ್ಟು ಅಂಜಲಿನೂ ಕರ್ಕೊಂಡು ಅಲ್ಲಿಂದ ಹೊರಡ್ತಾಳೆ. ಅಂಜಲಿ, 1 ಲಕ್ಷ ರೂಪಾಯಿ ಕಳ್ಕೊಂಡ್ಯಾ? ಅಯ್ಯೋ ಇಲ್ಲ, ಅದಕ್ಕೆ ಅದು. ಅಂಜಲಿ, ಸುಜಾತ ಗಾಬ್ರಿಲಿ ಆಶಾ ನಿಂತಿರೋದನ್ನ ನೋಡೇ ಇರಲ್ಲ. ಅಂಜಲಿ, ಬಿಲ್ ಯಾರು ಕೊಟ್ರು? ನೀನು ಹೇಗ್ ಬಂದೆ ಹೋಟ್ಲಿಂದ? ಅಲ್ಲ ಕಣೆ, 1 ಲಕ್ಷ ರೂಪಾಯಿ ಕಳ್ಕೊಂಡಿದ್ಯಲ್ಲ, ನಿನ್ಗೇನಾದ್ರೂ ಬುದ್ಧಿ ಇದೆಯಾ? ಅಮ್ಮ, ಬಾಯಿ ಮುಚ್ಕೊಂಡಿರು ಸ್ವಲ್ಪ. ಅತ್ತೆ, ಆಶಾ, ನೀನು? ಅತ್ತೆ, ಏನಾಯ್ತು? ಯಾಕೆ ಗಾಬರಿ ಆಗಿದ್ದೀರಾ?
ಏನಿಲ್ಲ ಏನಿಲ್ಲ ಆಶಾ. ಮತ್ತೆ ಅದೇನೋ 1 ಲಕ್ಷ ರೂಪಾಯಿ ಕಳ್ಕೊಂಡೆ ಅಂತ ಏನೋ ಹೇಳ್ತಿದ್ರಲ್ಲ? ಅದು ಅಂಜಲಿ ಪ್ಲೇ ಹೋಮ್ಗೆ ಅಂತ. ಅತ್ತಿಗೆ, ನಾನು ಹೇಳ್ತೀನಿ. ಅತ್ತಿಗೆ, ನಾನು ಪ್ಲೇ ಹೋಮ್ ನಡೆಸ್ಬೇಕು ಅಂತ ಇದೀನಲ್ಲ, ಅದಕ್ಕೆ ಒಂದಿಷ್ಟು ಥಿಂಗ್ಸ್ ಪರ್ಚೇಸ್ ಮಾಡಿದ್ದೆ. ಹತ್ತತ್ರ 1 ಲಕ್ಷ ರೂಪಾಯಿನಷ್ಟು ಥಿಂಗ್ಸ್ ಅಂತ ಅನ್ಕೊಳ್ಳಿ. ಚಿಕ್ಕ ಮಕ್ಕಳಿಗೆ ಚಿಕ್ಕ ಚಿಕ್ಕ ಚೇರು, ಆಮೇಲೆ ಟಾಯ್ಸು, ಅದೆಲ್ಲ ತುಂಬ ಚೆನ್ನಾಗಿತ್ತು. ಅದರಲ್ಲಿ 2-3 ವೆರೈಟಿ ಇತ್ತು. ನಾನು ಇಷ್ಟಪಟ್ಟಿದ್ದ ವೆರೈಟಿ ಅವ್ನು ತರಿಸ್ಕೊಡ್ತೀನಿ ಅಂತ ಹೇಳ್ದವನು, ಮೇಡಮ್ ಅದು ಇವಾಗ ಸ್ಟಾಕ್ ಇಲ್ಲ, ಹಾಗೆ ಹೀಗೆ ಅಂತ ಹೇಳ್ದ. ಅದಕ್ಕೆ ಅಮ್ಮ ದುಡ್ಡು ಕೊಟ್ಬಿಟ್ಟು ಇವಾಗ ಕಳ್ಕೊಂಡಿಯಲ್ಲ ಅಂತ ಹೇಳ್ತಾ ಇದ್ದಾರೆ ಅಷ್ಟೇ. ಅಷ್ಟೇನಾ ಅತ್ತೆ? ಅಂಜಲಿ ಇಷ್ಟಪಟ್ಟಿದ್ದ ವೆರೈಟಿ ಇಲ್ಲ ಅಂದ್ರೆ ಅಲ್ಲಿ ಯಾವ ವೆರೈಟಿ ಇದೆಯೋ ಅದನ್ನೇ ತಗೊಂಡ್ ಬಂದ್ರಾಯ್ತು. ದುಡ್ಡು ಎಲ್ಲ ಹೋಗುತ್ತೆ, ಅವನ ಹತ್ರನೇ ಇರುತ್ತಲ್ಲ. <laughs> ಅದನ್ನೇ ನಾನು ಹೇಳ್ದೆ ಅದಕ್ಕೆ. ಅದ್ ಸರಿ ಅಂಜಲಿ, ಹೋಟೆಲ್ನಲ್ಲಿ ಅವನ್ ಯಾಕೆ ನಿನಗೆ ಬೈತಾ ಇದ್ದ ದುಡ್ಡು ಕೊಟ್ಟಿಲ್ಲ ಅಂತ? ಅಯ್ಯೋ ಅದಕ್ಕೆ ನಾನು ಅವನಿಗೆ ಹೇಳ್ತಾನೆ ಇದ್ದೀನಿ, ನನ್ನ ಹತ್ರ 500 ರುಪೀಸ್ ಇರೋದು, ಚೇಂಜ್ ಇಲ್ಲ ಅಂತ. ಅಮ್ಮ ಬೇರೆ ಕರೆಕ್ಟಾಗಿ ನನಗೆ ಫೋನ್ ಮಾಡಿದ್ರಾ, ತಿಂಡಿ ತಿಂದೆ ಎಲ್ಲಿ ಹೋಗಿದ್ದೆ ಏನು ಅಂತ. ನಾನು ಅವರಿಗೆ 1 ಲಕ್ಷ ರೂಪಾಯಿ ಅಮ್ಮ ಈ ಥರ ಶಾಪಿಂಗ್ ಮಾಡಿದ್ದೀನಿ ಅಂತ ಹೇಳ್ತಿದ್ನಾ. ಅವನು ಏನೇನೋ ಅರ್ಥ ಮಾಡ್ಕೊಂಡು 1 ಲಕ್ಷ ತಂದಿದ್ರಂತೆ, ಈಗ ಬಿಲ್ ಕೊಡೋಕೆ ದುಡ್ಡಿಲ್ವಂತೆ, ಹಾಗೆ ಹೀಗೆ ಅಂತ ಇದು ಮಾಡ್ತಿದ್ದ. ನನ್ನ ಹತ್ರ ಗೂಗಲ್ ಪೇ ಮಾಡೋಣ ಅಂದ್ರೆ ಅಕೌಂಟಲ್ಲೂ ಮಿನಿಮಮ್ ಬ್ಯಾಲೆನ್ಸ್ ಅಷ್ಟೇ ಇದ್ದಿದ್ದು. ಏನು ಮಾಡಬೇಕು ಅಂತ ಗೊತ್ತಾಗ್ಲಿಲ್ಲ. ಅದಕ್ಕೆ ಅಮ್ಮಂಗೆ ಫೋನ್ ಮಾಡಿದೆ. ಅಷ್ಟರಲ್ಲಿ ನೀವು ಬಂದ್ರಿ. ಅಂಜಲಿ ಹೇಳಿದ್ದು ಆಶಂಗೆ ಸುಳ್ಳು ಅಂತ ಅನ್ಸಿದ್ರು ಆ ಕ್ಷಣಕ್ಕೆ ಅವಳು ನಂಬ್ತಾಳೆ. ಅಲ್ಲ ಅಂಜಲಿ, ಹೋಟೆಲ್ಗೆ ಹೋಗೋಕ್ ಮುಂಚೆ ದುಡ್ಡು ಎಷ್ಟಿದೆ, ಚೇಂಜ್ ಇದೆಯೋ ಇಲ್ವೋ ಅಂತ ನೋಡ್ಕೋಬೇಕಲ್ವಾ? ಅದೇ ಅದಕ್ಕೆ ಅದೇನಾಯ್ತು ಅಂದ್ರೆ, ನಾನು ಪರ್ಸಲ್ಲಿ ಯಾವಾಗಲೂ 100 100 ರುಪೀಸ್ದು 5 ನೋಟ್ಸ್ ಇಟ್ಟೇ ಇರ್ತೀನಿ. ಆದರೆ ಇವತ್ತು ನನಗೆ ಆ ಥಿಂಗ್ಸ್ ಪರ್ಚೇಸ್ ಮಾಡಬೇಕಿತ್ತಲ್ಲ, ಹಾಗಾಗಿ ಎಲ್ಲ 500 ನೋಟ್ಸೇ ತೊಗೊಂಬಂದ್ಬಿಟ್ಟಿದ್ದೀನಿ. ಹೋಗ್ಲಿ ಬಿಡಿ, ಈಗೆಲ್ಲ ಸರಿ ಹೋಯ್ತಲ್ಲ. ಸರಿ ನಡೀರಿ, ಮನೆಗೆ ಹೋಗೋಣ. ಅದಕ್ಕೆ ನೀವು ಮನೆಗೆ ಹೋಗಿರಿ, ನಾನು ಅವನಿಗೆ ಇನ್ನೊಂದು ವೆರೈಟಿ ಥಿಂಗ್ಸ್ನ ಹೇಳ್ಬಿಟ್ಟು ಆಮೇಲೆ ಅಮ್ಮನ ಜೊತೆ ಮನೆಗೆ ಬರ್ತೀನಿ. ಸರಿ ಆಯ್ತು. ಅಮ್ಮ, ಏನಮ್ಮ ಮಾಡೋದೀಗ? ಹೋಗ್ ಕಣಿ ಕೇಳು. ನಿಮ್ಮಪ್ಪ ಮೊದಲೇ ದೂರ್ವಾಸ್ ಮುನಿ, ಮಾತು ಎತ್ತಿದ್ರೆ ರೇಗಾಡೋದ್ ಬಿಟ್ರೆ ಇನ್ನೇನು ಗೊತ್ತಿಲ್ಲ. ಈಗ ನಾನು ಅವ್ರ ಹತ್ರ ಏನು ಅಂತ ಹೇಳೆ? ಅಮ್ಮ, ಈ ವಿಷಯ ಏನಾದ್ರೂ ಮನೇಲಿ ಗೊತ್ತಾದ್ರೆ ನನ್ನ ಮಾನ ಮರ್ಯಾದೆ ಎಲ್ಲ ಹೋಗುತ್ತೆ. ಏನಾದ್ರೂ ಮಾಡ್ಬೇಕಲ್ಲಮ್ಮ. ಈಗ ಯೋಚನೆ ಮಾಡಿ ಏನ್ ಪ್ರಯೋಜನ ಹೇಳು? ಅಲ್ಲ ಕಣೆ, ಮನೆಯಿಂದ ಹೊರಡ್ಬೇಕಾದ್ರೆ ಒಂದು ಮಾತಾದ್ರೂ ಹೇಳಿ ಬಂದ್ಯಾ ನನಗೆ? ಎಲ್ಲಿ ಕೂತ್ರು ನಿಂತ್ರು ನಿದ್ದೆ ಮಾಡೋದೊಂದು ಚೆನ್ನಾಗಿ ಕಲ್ತಿದ್ಯಾ ಅಷ್ಟೇ. ಆಶುಂಗೆ ಪಕ್ಕಾ ನಮ್ಮಿಬ್ರ ಮೇಲೆ ಡೌಟ್ ಬಂದಿದೆ. ಈಗ ಸೀದಾ ಅವಳು ಅಕ್ಷತನ ಹತ್ರ ಈ ವಿಷಯ ಮಾತಾಡಿರ್ತಾಳೆ. ಅವಳಂತೂ ಮನೇಲಿ ಏನೇ ನಡೆದ್ರು ಮೊದ್ಲು ಹೋಗಿ ಊದೋದು ಅವಳ ಗಂಡನ ಕಿವಿಗೆ. ಅದ್ವೈತ್ಗೇನಾದ್ರೂ ಈ ವಿಷಯ ಗೊತ್ತಾದ್ರೆ ಅವ್ನು ಆಕಾಶ್ಗೆ ಹೇಳ್ತಾನೆ. ಆಕಾಶ ಹಿಂದೆ ಮುಂದೆ ನೋಡ್ದೆ ಅಪ್ಪ ಅಂತ ನಿಮ್ಮ ಅಪ್ಪನ ಕಿವಿಗೆ ಊದ್ತಾನೆ. ಏನ್ ಮಾಡೋದು ಹೇಳು?
ಅಮ್ಮ, ಪ್ಲೀಸ್ ಏನಾದ್ರೂ ಮಾಡಮ್ಮ. ಇದು ಒಂದ್ಸರಿ ಈ ಇಕ್ಕಟ್ಟಿನಿಂದ ನನ್ನ ಪಾರ್ ಮಾಡಮ್ಮ.
ನಿನಗೆ ಹೆಲ್ಪ್ ಮಾಡಕ್ ಹೋಗಿ ನಾನು ಸಿಕ್ಕಾಕೊಂಡೆ ಇವಾಗ. ನಿಮ್ಮ ಅಪ್ಪಂಗೇನಾದ್ರೂ ಈ ವಿಷಯ ಗೊತ್ತಾಯ್ತು ಅಂತ ಇಟ್ಕೋ, ನಿನ್ ಜೊತೆಗೆ ನನ್ನ ಸೇರಿಸಿ ಮನೆಯಿಂದ ಆಚೆಗೆ ಹಾಕ್ತಾರೆ.
ಅಂಜಲಿ ದುಡ್ಡು ಕಳ್ಕೊಂಡಿರೋ ವಿಷಯ ಮನೆಯವ್ರಿಗೆಲ್ಲ ಗೊತ್ತಾಗುತ್ತಾ? ಮುಂದೇನಾಗುತ್ತೆ ಅನ್ನೋದನ್ನ ನೆಕ್ಸ್ಟ್ ಎಪಿಸೋಡ್ನಲ್ಲಿ ನೋಡೋಣ. ಈ ಎಪಿಸೋಡ್ ನಿಮಗೆಲ್ಲ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ತುಂಬಾ ಜನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ನಾನು ಅಪ್ಲೋಡ್ ಮಾಡುವಂತಹ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಸಿಗುತ್ತೆ ಅಂತ ಹೇಳ್ತಾ ಇಂದಿನ ಎಪಿಸೋಡ್ನ ಮುಗಿಸ್ತಾ ಇದ್ದೀನಿ. Bye friends.